ಅಕ್ಷಯ್ ನ್ಯೂಸ್ಗೆ ಸ್ವಾಗತ. ಲಿಂಗಸೂರು ಪಟ್ಟಣದಲ್ಲಿರುವಂಥ ಕೃಷಿ ಉಪನಿರ್ದೇಶಕರ ಕಚೇರಿ ಟು ಕಚೇರಿಯನ್ನು ಸಿಂಧನೂರಿಗೆ ಸ್ಥಳಾಂತರಿಸುವಂತೆ ಬಂದಿರುವಂಥ ಆದೇಶವನ್ನು ವಿರೋಧಿಸಿ ಲಿಂಗಸೂರು ಪಟ್ಟಣದ ಅಭಿವೃದ್ಧಿ ಹೋರಾಟ ಸಮಿತಿ ವತಿಯಿಂದ ಎಲ್ಲ ಸಂಘಟನೆಗಳ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆಯನ್ನು ಕೃಷಿ ಇಲಾಖೆ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಆರಂಭಿಸಿದ್ದಾರೆ. ಈ ಹೋರಾಟಕ್ಕೆ ಎಲ್ಲ ಲಿಂಗಸೂರು ತಾಲೂಕಿನ ಎಲ್ಲ ಸಂಘಟನೆ ಮುಖಂಡರು ಭಾಗವಹಿಸಿ ಕಚೇರಿಯನ್ನು ಇಲ್ಲಿಯೇ ಮುಂದುವರಿಸಬೇಕು, ಸಿಂಧನೂರಿಗೆ ರದ್ದುಗೊಳಿಸಬೇಕೆಂದು ಆಗ್ರಹಿಸಿದ್ದಾರೆ. ಇದರ ಕುರಿತು ವಿಶೇಷ ವರದಿ.
ಲಿಂಗಸೂರು ಅಭಿವೃದ್ಧಿ ಹೋರಾಟ ಸಮಿತಿ ಇವ ಇದರ ಭಾಗವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕ ಲಿಂಗಸೂರು ಹಾಗೂ ಜಿಲ್ಲಾ ಘಟಕ ರಾಯಚೂರು ಈ ಈ ಸರ್ಕಾರಕ್ಕೆ ಒತ್ತಾಯಪಡಿಸೋದೇನೆಂದರೆ, ಈ ಕಳೆದ ವರ್ಷ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದು ಉಪ ಕೃಷಿ ನಿರ್ದೇಶಕರ ಇಲಾಖೆ ಟು ಇದು ಸಿಂಧನೂರಿಗೆ ಸ್ಥಳಾಂತರಗೊಂಡಿತ್ತು. ಆ ಸಂದರ್ಭದಲ್ಲಿ ಒಂದು ಲಿಂಗಸೂರು ಅಭಿವೃದ್ಧಿ ಹೋರಾಟ ಸಮಿತಿ ಅಂತೇಳಿ ಮಾಡಿ ಒಂದು ಹೋರಾಟ ರೂಪುರೇಷೆ ತಗೊಂಡು ಸ ಬಸ್ ಸ್ಟ್ಯಾಂಡ್ ಸರ್ಕಲ್ ಇರುವಂಥ ಅಲ್ಲಿ ಆ ಸಂದರ್ಭದಲ್ಲಿ ಬಸ್ ಸ್ಟ್ಯಾಂಡ್ ಸರ್ಕಲ್ಲಿಗೆ ಎ ಸಿ ಅವ್ರನ್ನ ಕರ್ಕೊಂಬಂದು ಒಂದು ಮನವಿ ಕೊಟ್ಟಿತ್ತು. ಅಲ್ಲಿಂದ ಇಲ್ಲಿವರೆಗೆ ನಿಲ್ಲಿಸಿದ್ರು, ಈ ಇಲಾಖೆಯ ಕಾರ್ಯ ಕೆಲಸಗಳನ್ನು ನಿಲ್ಲಿಸಿದ್ರು. ಆದರೆ ಇದು ಮತ್ತೆ ಏಕಾಏಕಿ ಏಳನೇ ತಾರೀಕು ಹನ್ನೊಂದನೇ ತಿಂಗಳ ಮಾನ್ಯ ಸರ್ಕಾರದ ಇಲಾಖೆ ಆಯುಕ್ತರು ಏನು ಕಳಿಸಿದ್ದಾರೆ ಒಂದು ಲೆಟ್ರು, ಏನು ಕಾರ್ಯಕ್ರಮ ನಡೆದವು ಅಲ್ಲಿ ಅಲ್ಲಿನ ವಿವರಣೆ ಕೊಡಿ ಅಂತೇಳಿ ಒಂದು ಆದೇಶ ಬಂದಿದೆ. ಮತ್ತೆ ಮತ್ತೆ ಇದು ಮುನ್ನೆಲೆಗೆ ಬಂದಂಗೆ ಆಯಿತು. ಅಂದರೆ ಕೃಷಿ ಉಪನಿರ್ದೇಶಕರ ಇಲಾಖೆ ಟು ಈಗ ಸಿನ್ನೂರಿಗೆ ಸ್ಥಳಾಂತರಗೊಳ್ಳೋಕೆ ಪೂರ್ಣ ಎಲ್ಲ ರೀತಿಯಿಂದ ಆದೇಶ ಆಗಿಬಿಟ್ಟಿದೆ. ಹಾಗಾಗಿ ನಾವು ಇಷ್ಟೆಲ್ಲ ಹೋರಾಟ ಮಾಡಿದರೂ ಸಹ ಯಾವುದೇ ಅನುಕೂಲ ಇಲ್ಲ ಈಗ. ಯಾಕಂದರೆ ಹತ್ತೊಂಬತ್ತು ನೂರ ಐದರಲ್ಲಿ ಇದು ಲಿಂಗಸೂರು ಒಂದು ಜಿಲ್ಲಾ ಕೇಂದ್ರ ಸ್ಥಾನ ಒಂದು ಸ್ಥಾನವನ್ನು ಹೊಂದಿರುವಂಥ ಒಂದು ಗ್ರಾಮ, ಇದು ತಾಲೂಕು. ಆದರೆ ಈಗ ಏಕಾಏಕಿ ಒಂದೊಂದೇ ಇಲಾಖೆ ಈ ಹಿಂದೆ ಎರಡುನೂರು ಬೆಡ್ ಹಾಸ್ಪಿಟ್ಲ್ ಅದು ಸ್ಥಳಾಂತರಗೊಳಿಸಿದರು. ಇದಾದ ನಂತರ ಡಬಲ್ ಇ ಆಫೀಸ್ನು ಸ್ಥಳಾಂತರಗೊಳ್ತಿತ್ತು, ಅದು ಹೋರಾಟದ ಫಲವಾಗಿ ಅದು ಅಲ್ಲಿಗೆ ನಿಂತಿದೆ. ಈ ಮತ್ತೆ ಈ ಕೃಷಿ ಉಪನಿರ್ದೇಶಕರ ಇಲಾಖೆ ಈಗ ಸ್ಥಳಾಂತರಗೊಂಡದ, ಇದನ್ನು ಕೂಡಲೇ ರದ್ದುಪಡಿಸಬೇಕು. ಯಾಕಂದರೆ ಈಗ ಒಂದೊಂದು ಒಂದೊಂದು ಇಲಾಖೆ ಹೋಯ್ತಂದರೆ ಇಲ್ಲಿ ಜಿಲ್ಲಾ ಕೇಂದ್ರಕ್ಕೆ ಆ ಅರ್ಹತೆನೇ ಉಳಿಯೋದಿಲ್ಲ ನಮ್ಮ ಲಿಂಗಸೂರು ತಾಲೂಕು. ಹಾಗಾಗಿ ಇದು ಮುಖ್ಯವಾಗಿ ನಮ್ಮ ಕೃಷಿಗೆ ಸಂಬಂಧಪಟ್ಟ ಇಲಾಖೆ ಆಗಿರೋದ್ರಿಂದ ನಾವು ಇದಕ್ಕೆ ಹೆಚ್ಚಿನ ಒತ್ತು ನಮಗೆ ಕೃಷಿ ಇಲಾಖೆ ಇಲ್ಲೇ ಇರಲಿ ಅಂತ ನಮ್ಮ ಒಂದು ಒತ್ತಾಯ. ಒಂದು ವೇಳೆ ಇದನ್ನೇನಾದರೂ ಮುಂದುವರಿಸಿದ್ದೇ ಆದರೆ ನಿರಂತರ ಹೋರಾಟ ಹಾಕೊಂಡು ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಬೇಕಾಗತ್ತಂತ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ತಿಳಿಸ್ತೇವೆ.
ಇವತ್ತು ನಾವಿಲ್ಲಿ ತಾಲೂಕಿನಲ್ಲಿ ಎಲ್ಲ ಅನ್ನದಾತರು ನಾವು ಹೋರಾಟ ಮಾಡ್ತಿದ್ವಿ ಅಂದರೆ ಐದು ವರ್ಷಕ್ಕೊಮ್ಮೆ ಏನು ಭಿಕ್ಷೆ ಮಾಡಕ್ಕೆ ಭಿಕ್ಷೆ ಬೇಡಕ್ಕೆ ಬರ್ತಿದ್ದಾರೆ ನಮಗೆ ರಾಜಕಾರಣಿಗಳೆಂಬ ಕುತಂತ್ರಿಗಳು.
ಇಲ್ಲಿ ಏನು ನಡೀತಿದೆ ಅಂತ ಗೊತ್ತಿದ್ದರೂ ಏನಂತಾರಲ್ಲ, ನಿಜವಾಗ್ಲೂ ಮಕ್ಕೊಂದರ್ ನಿಲ್ಲಿಸ್ಬೋದಂತ ಮಕ್ಕೊಂದರ್ಗತೆ ನಾಟಕ ಮಾಡ್ತಿದ್ದಾರೆ. ನಮಗೇನು ಮೂವರು ಜನಪ್ರತಿನಿಧಿಗಳಿದ್ದಾರಲ್ಲ, ದೇಶದ ಅನ್ನದಾತರು ನಾವೆಲ್ಲ ಏನು ಮಾಡ್ತೀವಿ ಅಂದರೆ ನಾವು ಉಪವಾಸ ಇನ್ನೊಬ್ರಿಗೆ ಅನ್ನ ಕೊಡ್ತೀವಿ. ಇಂಥ ನೀರು ಲಿಂಗಸುಗೂರು ಅನ್ನೋದು ಹತ್ತೊಂಬತ್ತು ನೂರ ಐದರಲ್ಲಿ ಇದು ಜಿಲ್ಲಾ ಕೇಂದ್ರ ಇತ್ತು. ಆದರೆ ಹೈದರಾಬಾದ್ ನಿಜಾಮರು ಇದ್ದಾಗ ತಮ್ಮ ಅನುಕೂಲಕ್ಕಾಗಿ ರಾಯಚೂರನ್ನು ಮಾಡಿಕೊಂಡ್ರು. ಇಲ್ಲಿ ಸಂಪತ್ತು ಬರೀತಕ್ಕಂಥ ಲಿಂಗಸೂರು ತಾಲೂಕಿನಲ್ಲಿ ಒಳ್ಳೊಳ್ಳೆ ಆಫೀಸನ್ನು ಸಿಂಧನೂರಿಗೆ ಒಯ್ತಾ ಇದ್ದಾರೆ. ಆದರೂ ಸಿಂಧನೂರಿಗೆ ಒಯ್ತಾ ಇದ್ದಾರೆ.
ಈ ಕಡೆ ಬಂದ್ ಮಾಡ, ಸ್ಟಾಪ ಬಂದ್ ಮಾಡ, ಈ ಕಡೆ ಬಂದ್ ಮಾಡ.
ಆದರೂ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಯಾವುದೇ ಒಂದು ಮೂವರು ಪ್ರೆಸೆಂಟ್ ಆಡಳಿತಕ್ಕಂಥ ಜನಪ್ರತಿನಿಧಿ ಆಗಲಿ, ಮಾಜಿ ಎಮ್ ಎಲ್ ಎ ಆಗಲಿ, ಇಲ್ಲಿರ್ತಕ್ಕಂಥ ಯಾವುದೇ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಕೂಗೆತ್ತಿಲ್ಲ. ಅದಕ್ಕಾಗಿ ಮುಂಬರುವ ದಿನಗಳಲ್ಲಿ ಲಿಂಗಸೂರು ತಾಲೂಕಿನ ಏನು ಜನಪ್ರತಿನಿಧಿಗಳು ಬರ್ತಾರೆ ಅವರಿಗೆ ಎಲ್ಲ ಅನ್ನದಾತರಿಂದ ಧಿಕ್ಕಾರ ಹಾಕ್ತೀವಿ. ನಮಗೂ ಬೇಕಾದಂಥ ಅನ್ನದಾತರ ನಾವಿಲ್ಲಿ ಶಾಸಕರನ್ನಾಗಿ ಮತದಾನ ಮಾಡ್ತೀವಿ. ಇಷ್ಟು ಜನ ಇಷ್ಟಪಡ್ತೀನಿ.
ಲಿಂಗಸುಗೂರು ತಾಲೂಕು ಘಟಕದ ಉಪಾಧ್ಯಕ್ಷನಾಗಿ ಹನುಮನಗೌಡ ಪಾಟೀಲ್ ಅಂತೇಳಿ ನನ್ನ ದೇವರು ಉಳ್ಪ್ರದವ. ನಮ್ಮ ಕೃಷಿ ಇಲಾಖೆಯನ್ನು ಸಿಂಧನೂರಿಗೆ ಕಳಿಸ್ಲಿಕ್ಕೆ ಸರ್ಕಾರ ನಮ್ಮದಿದೆ ಅಂತೇಳಿ ಬಾದರ್ಲಿ ಹಂಪನಗೌಡರು ಎತ್ತಂಗಡಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಅವರು ಬೇಜವಾಬ್ದಾರಿ, ಇಬ್ಬರು ಅಧಿಕಾರದಲ್ಲಿದೆ, ಒಬ್ಬ ಎಮ್ ಎಲ್ ಎ, ಒಬ್ಬರು ಎಮ್ ಎಲ್ ಸಿ. ಯಾವುದಕ್ಕೂ ಅವರು ಒಯ್ತಾರೋ ಬಿಡ್ತಾರೋ, ಕಳವು ಮಾಡ್ತಾರೋ, ತಗೊಂಡು ಹೋಗ್ತಾರೋ, ಹೇಳಿ ಒಯ್ತಾರೋ ಗೊತ್ತಿಲ್ಲ. ಇವ್ರು ಹಂಗೇ ಸುಮ್ಮನೆ ಕುಂತ್ಬಿಡ್ತಾರೆ. ಓಟ್ ಹಾಕ್ರಪ್ಪ ಬಂದ್ಬಿಡ್ತಾರ ಎಲೆಕ್ಷನ್ ಬಂದ್ಗಳಕ್ಕೆ, ಏ ನಮ್ಗೆ ಓಟ್ ಹಾಕ್ರಪ್ಪ, ನಾವು ನೋಡ್ರಪ್ಪ ಅದು ಮಾಡ್ತೀವಿ ಇದು ಮಾಡ್ತೀವಿ, ರೋಡ್ ಮಾಡ್ತೀವಿ, ಸಾಲಿ ಕಟ್ಟಿವಿ, ಟ್ಯಾಂಕ್ ಮಾಡಿವಿ ನೀರು ಕುಡಿಯೋಕೆ, ನಿಮಗೆ ಡ್ಯಾಮ್ ಕಟ್ಸಿಕೊಟ್ಟಿವಿ, ಕೆನಾಲಿಗೆ ನೀರು ಬಿಡಿಸ್ತೀವಿ, ಅದಾದ ಬಿಟ್ಟು ವಾರ ಬಂದು ಮಾಡಿಸ್ತಾರೆ, ಅದ ಬಿಟ್ಟು ಇಂಥವೆಲ್ಲ ಮಾಡೋದು ಇದು ಭಾಳ ದೃಷ್ಟಾಂತ ಕೆಟ್ಟ ಕೆಲಸ ಇದು. ನಮ್ಮ ಮನೆಯನ್ನು ಕಳವು ಮಾಡಕ್ಕೆ ಬಂದಾರಪ್ಪ ಅಂತಂದ್ರೆ ನೀವು ಸುಮ್ಮನೆ ಮಕ್ಕಂಬಿಡ್ತೀರಲ್ಲಪ್ಪ, ಇದು ಹೆಂಗ? ನಾಳೆ ಮುಂಜಾನೆ ಹೋಗಿಬಿಟ್ಟು ಗಳಕನೆ ನಾವು ಸಿಂಧನೂರಿಗೆ ಹೋಗ್ಬೇಕ ಇಲ್ಲಿಲ್ಲಿದ್ದ? ಇಬ್ಬರು ನೀವು ಅಧಿಕಾರದಲ್ಲಿದ್ದದ್ದು ಕರೆ ಸುಳ್ಳಪ್ಪ. ನಾವೊಂದ್ಸಲ ಐಬ್ಯಾಗ ನಿಮ್ಗೆ ಏನು ಹೇಳಿದ್ವಿ, ಹಳೆ ಕೋರ್ಟ್ ಖಾಲಿ ಆಗಿದೆ, ಮೂರು ಕಿಲೋಮೀಟ್ರ್ ತಹಸೀಲ್ ಆಫೀಸ್ ಐತೆ, ಅದನ್ನು ತಾಂತ್ರಿಕವಾಗಿ ಮಾಡಿರಿ, ಇಲ್ಲೇ ಎಲ್ಲರಿಗೂ ಅನುಕೂಲ ಆಗ್ತದೆ, ಕೈ ಕಾಲು ಇಲ್ದರಿಗೆ ಕಣ್ಣಿಲ್ದರಿಗೆ. ಈಗ ಆರ ಆರಾಮ ಸ್ಥಿತಿ ಇದ್ದವ್ರು ಗಾಡಿ ಇದ್ದವ್ರು ಏನೈತಿ ಮೂರು ಕಿಲೋಮೀಟ್ರ್ ಯಾಕೆ ಇನ್ನೊಂದು ಕಿಲೋಮೀಟ್ರ್ ಹೋಗ್ತಾರೆ, ಕಾಲು ಕೈ ಇರ್ಲಾರ್ದವ್ರು ಹೋಗಕ್ಕೆ ಬರಂಗಿಲ್ಲ. ಹೆಂಗೋ ಹಳೆ ಕೋರ್ಟ್ ಖಾಲಿ ಆಗಿದೆ, ಹೊಸ ಕೋರ್ಟ್ ಆಗಿದೆ, ಹೊಸ ಕೋರ್ಟು ನಡೆದಿದೆ ಇವಾಗ, ಇದು ಹಂಗೆ ಬ ಹಂಗೆ ಖಾಲಿ ಇದೆ, ಇದಕ್ಕೆ ಸ್ಥಳಾಂತರಿಕ ಮಾಡುವಂತ ನಾವು ಅಂದ್ವಿ. ಅಂದಾಗ ಕೆಲವೊಂದು ವಿಷಯಗಳು ಯಾವ ಡೊಲ್ಲೆ ಹಾಕ್ಯಂದು ಕೇಸಿ ಹಿಂಗೆ ಮೌಲ್ಯ ಮಾತಾಡಿಬಿಡ್ತಾರಲ್ಲ, ಅದು ಮಾತಾಡಿದ್ರೆ ನಾವು ಅನ್ಸ್ತೀವೇನೋ ಹಂಗೆ ಹಿಂಗೆ ಅಂತ ಕೆಟ್ಟ ದೃಷ್ಟಾಂತ ನಾನು ನೋಡಿದೆ ಒಂದು ಸಲ ಮೊಬೈಲ್ನಾಗ. ಹಂಗಲ್ಲ ಅಂಜ ಪ್ರಶ್ನೆ ಎಲ್ಲ ನಾವು ಹೇಳೋದು ಇವಾಗ. ನಮ್ಮ ನಾವು ಓಟ್ ಹಾಕೀವಿ, ನಿಮ್ಗೆ ಅಧಿಕಾರಕ್ಕೆ ತಂದೀವಿ, ನಮ್ಮ ಪರ ನೀವು ಕೆಲಸ ಮಾಡ್ರಂತ ಕೇಳ್ತೀವಿ.
ಅಂಜ್ತಾರ ಪಿಂಚ್ತಾರ ಅಂತ ಕೇಳಿಲ್ಲ ನಾವು. ಇದು ನಾನೆಲ್ಲ ಮೊಬೈಲಾಗ ನೋಡಿದೆ. ಇವರೇನು ಎರಡು ಒಳ್ಳೆ ಕೇಸ್ ನಿಂತು ನಮ್ಗೆ ಬೆದರಿಸ್ಬಿಟ್ರೆ ನಾವು ಅನ್ಸ್ತೀವೇನೋ, ಹಂಗೇನೋ ಹಿಂಗೇನೋ ಅಂತಂದು ಅಂದು ಕೇಳಿದ್ದೆ. ಈ ರೀತಿ ಆಗೋದು ಸರಿಯಲ್ಲ ಅದು. ಅದರ ಸಲುವಾಗಿ ನಾವು ರೈತ ಹೋರಾಟಗಾರರು, ನಾವು ಇದನ್ನು ಕೃಷಿ ಆಫೀಸು ಎತ್ತಂಗೆ ಎತ್ತಕ್ಕೆ ಎತ್ತಬೇಕಾಗಿದ್ದರೆ ನಾವು ಇಲ್ಲೇ ಉಗ್ರ ಹೋರಾಟ ಹಮ್ಮಿಕೊಂತೀವಿ. ಒಂದು ತಿಂಗಳಲ್ಲ, ಹಿಂದೆ ಡೈಲಿಗೊಂದು ಎಷ್ಟೋ ದಿವಸಗಳಾದ ಒಂದು ವರ್ಷ ಎಷ್ಟೋ ನಾಲ್ಕುನೂರು ದಿವಸ ಎಷ್ಟೋ ದಿವಸ ಕುಂತಿದ್ರು, ಏಳ್ನೂರು ಮಂದಿ ಜೀವ ಕೊಟ್ಟರಲ್ಲಿ ಡೈಲಿಯಾಗ. ಅದು ಅವಾಗ ಕೃಷಿ ಕಾಯ್ದೆ ಹಿಂಪಡೆದು ಅವಾಗ ಹಿಂದಕ್ಕೆ ಬಿಟ್ಟ ಯಾರು ಮೋದಿ ಸಿದ್ದರಾಮಯ್ಯ ಸಾಬು ಇನ್ನೂ ಹಂಗೆ ಮುಚ್ಚಿಟ್ಕೊಂಡ ಕುಂತ ನನ್ನ ಇನ್ನೂ ಬಿಟ್ಟೇ ಇಲ್ಲ, ಕೈ ಬಿಟ್ಟಿಲ್ಲ. ಯಾಕಪ್ಪ ಇಂಥವೆಲ್ಲ? ಇವೆಲ್ಲ ನಾವೆಲ್ಲ ಇವು ಎಲ್ಲ ಎದ್ರ ಸಲ ಕುಂದಿರ್ತೀವಿ? ಒಂದು ತಿಂಗಳು ಎರಡು ತಿಂಗಳು ಯಾರ ಸಲಾಗೆ? ನಮ್ಮ ಮನೆ ಸಲಾಗೆ, ನಮ್ಮ ಮಕ್ಕಳು ಹೆಂಡ್ರ ಮಕ್ಕಳ ಸಲಾಗೆ ಅಲ್ಲಿದು ಇಡೀ ನಮ್ಮ ತಾಲೂಕ, ನಮ್ಮ ಜಿಲ್ಲೆ. ಈ ಮಾತಾಡಿದಗಳಕ್ಕೆ ಏನಂತೀರಿ? ಎರಡು ಒಲ್ಲೆಕ್ಕೆ ನಿಂತ್ಕೇಸಿ ಎದುರಿಸಿರಿ ಹಂಗ ಹಿಂಗಂತ ನಾನು ನೋಡಿದ್ದೆ. ಒಬ್ಬ ಅಧಿಕಾರಿನೇ, ಆತ ಅಧಿಕಾರದಲ್ಲಿದ್ದು ಆ ರೀತಿ ಮಾತಾಡೋದಲ್ಲ. ನಿನ್ನ ಅಧಿಕಾರಕ್ಕೆ ಓಟ್ ಹಾಕಿ ಕಳಿಸ್ಯಾರ ನಾವೇ. ನನ್ನ ಹೆಸರು ದೇವ್ರ ಬುಪ್ಪರು ಹನುಮನಗೌಡ ಪಾಟೀಲ್ ಅಂತೇಳಿ, ನಾನು ನಿನಗೆ ಓಟ್ ಹಾಕಿದೇವನೆ. ಅದು ಈ ರೀತಿ ಮಾತಾಡೋದು, ಈ ರೀತಿ ನಡ್ಕೊಳ್ಳೋದು ಸರಿಯಲ್ಲ. ಅದಕ್ಕಾಗಿ ನಾನು ನನ್ನೆರಡು ಮಾತುಗಳನ್ನು ಇಲ್ಲಿ ಮುಗಿಸ್ತೀನಿ.
ಸ್ಟಾರ್ಟ್. ಮತ್ತು ಇವತ್ತು ಲಿಂಗಸೂರು ತಾಲೂಕಿನಲ್ಲಿ ಎಲ್ಲ ಅಭಿವೃದ್ಧಿ ಸಂಘಟನೆಗಳು, ಎಲ್ಲ ಸಂಘಟನೆ ಎಲ್ಲ ಸಂಘಟನೆ ದಲಿತ ಬಂತು ಮತ್ತು ರಕ್ಷಣಾ ವೇದಿಕೆ ಸಹ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಹೋರಾಟಗಳನ್ನು ಲಿಂಗಸೂರು ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದೇವೆ.
ಏ ಹಂಗೆ ಬೇಯ್ಬಿಡೋದು ಅವ್ರಿಗೆ ಸಿಟ್ಟಿಗೆ ಮತ್ತೆ ಬರೋಲ್ಲ.
ಇದು ಇಲ್ಲಿರ್ತಕ್ಕಂಥ ಆಫೀಸ್ ಮೊನ್ನೆ ಈಗ ಒಂದು ಎರಡು ತಿಂಗಳಿಂದ ಹಾಸ್ಪಿಟ್ಲು ಕೂಡ ಸಿನ್ನೂರಿಗೆ ಹೋಯ್ತು. ಇವತ್ತು ಇದು ಇದು ಕೂಡ ಆಫೀಸ್ ಕೂಡ ಇದು ಕೂಡ ಸಿನ್ನೂರಿಗೆ ಹೊಂಟದ. ಆದ್ರೆ ಲಿಂಗಸೂರಿನಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಏನು ಕೆಲಸ ಮಾಡ್ತಿಲ್ಲ, ಆಗ್ತಕ್ಕಂಥ ಜನಪ್ರತಿನಿಧಿಗಳು ಯಾವುದಕ್ಕೆ ಇದಕ್ಕೆ ಒಂದು ಚಕ್ಕ ಮಾತು ಎತ್ತವಲ್ರು. ಅದಕ್ಕೆ ದಯವಿಟ್ಟು ಎಲ್ಲ ಜನಪ್ರತಿನಿಧಿ ಇವತ್ತು ಎಂ ಪಿ ಆಗಿರ್ಬೋದು, ಎಮ್ ಎಲ್ ಸಿ ಆಗಿರ್ಬೋದು, ಇನ್ನೊಬ್ರು ಇನ್ನೊಬ್ರು ಆಗಿರ್ಬೋದು, ಇವತ್ತು ನಮ್ಮ ತಾಲೂಕದಾಗ ಇದ್ದಂಥ ಆಫೀಸುಗಳು ಬೇರೆ ಕಡೆ ಶಿಫ್ಟ್ ಆಗ್ತಾವಂದ್ರೆ ಅದಕ್ಕೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿ ಏನು ಮಾಡ್ತಾರೆ? ಅದು ನಮ್ದು ಮೊದಲನೇ ಕ್ವಶನ್. ಇವತ್ತು ರೈತರು ಇವತ್ತೆಲ್ಲ ನಮ್ಮ ನಾಳೆ ಸಿನ್ನೂರಿಗೆ ಹೋಗಕ್ಕಾಗತ್ತಾ? ಇವತ್ತು ರಾಯಚೂರ್ಲಿ ರಾಯಚೂರು ಅಷ್ಟು ಇಲ್ಲಿಂದ ನೂರು ಕಿಲೋಮೀಟ್ರ್ ಅದ. ಏನೋ ಕೆಲ್ಸಕ್ಕೆ ಆಗ್ಬೇಕಂದ್ರೆ ಒಂದಿನ ವೇಸ್ಟ್ ಆಗಿ ಹೋಗುತ್ತೆ ರಾಯಚೂರಿಗೆ ಹೋಗ್ಬೇಕಂದ್ರೆ. ಅದಕ್ಕಾಗಿ ದಯವಿಟ್ಟು ಇವತ್ತು ಎಲ್ಲ ಸಂಘಟನೆಗಳು ನಾವು ಒಗ್ಗಟ್ಟಾಗಿ ಹೋರಾಟಕ್ಕೆ ನಾವೆಲ್ಲ ಕುಂತೀವಿ. ನ್ಯಾಯ ಸಿಗೋರಿಗೆ ನಾವು ಯಾವತ್ತೂ ಈ ಹೋರಾಟ ಬಿಡೋದಿಲ್ಲ, ನ್ಯಾಯ ಸಿಕ್ಕಿಂದ ಮಾತ್ರ ಬಿಡ್ತೀವಿ. ಸಿನ್ನೂರಿಗೆ ಹೋಗಕ್ಕೆ ಈ ಆಫೀಸ್ ಅಂತೂ ಯಾವತ್ತೂ ಬಿಡಲ್ಲ. ದಯವಿಟ್ಟು ಇಲ್ಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿ ಆದಂಥ M P M L A vote ಮಾತ್ರ ಹಾಕ್ಸಂತಾರೆ. ಏ ರೈತ ಏನಂತ, ರೈತ ಈ ದೇಶಕ್ಕೆ ಬೆನ್ನೆಲುಬು, ಈ ದೇಶಕ್ಕೆ ಹಂಗೈತಿ ಅಂತ ಬರೀ ಭಾಷಣ ಮಾತಾಡ್ತಾರೆ. ರೈತರಿಗೆ ಅನ್ಯಾಯ ಆದಾಗ ಯಾರೂ ಬರೋದಿಲ್ಲ. ಇದಕ್ಕೆ ದಯವಿಟ್ಟು ನಾವು ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಎಲ್ಲ ಸಮಿತಿಯವರು, ದಲಿತ ಸಂಘಟನೆ, ಕನ್ನಡ ಪರ ಹೋರಾಟಗಾರರು, ಒಂದು ಬೇರೆ ಬೇರೆ ಸಂಘ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಇವತ್ತು ನಾವು ಹೋರಾಟ ಮಾಡೋಕೆ ಎಲ್ಲರೂ ಕುಂತೀವಿ. ಅದಕ್ಕೆ ದಯವಿಟ್ಟು ನಿಮ್ಮೆಲ್ಲ ಸಹಕಾರ ನಮಗಿರಬೇಕು. ಪತ್ರಿಕೆಯವರು ಆಯಿತು ಮತ್ತು ಇನ್ನೊಬ್ರು ಇನ್ನೊಬ್ರು ಆಯ್ತು. ಅದಕ್ಕೆ ಈ ಹೋರಾಟವನ್ನು ಇನ್ನು ಮುಂದೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬರ್ತಾರೆ. ಇವತ್ತೇನೋ ಸ್ವಲ್ಪ ಆಗಿರ್ಬೋದು.